ನಿಮ್ಮ ರಿಯಾಕ್ಷನ್ ನಾನು ನೋಡ್ಬೇಕು.
ಇಲ್ಲ ಇಲ್ಲ, ಚೆನ್ನಾಗಿದೆ. ಒಂದದೇ ಸಹಜವಾಗಿ ಸಿನಿಮಾಗಳನ್ನ ನೋಡ್ತೀವಿ, ಬಟ್ ಕೆಲವು ಕಾಡುವಂಥವಾದ್ರೆ ಕೆಲವು ಕನೆಕ್ಟ್ ಆಗುವಂಥವು ಇರ್ತವೆ. ಇದು ಹೇಗೆ ಅನ್ನಿಸ್ತು?
ನಿಮ್ಗೆ ಹೇಗಾಯ್ತು?
ಕನೆಕ್ಟ್ ಆಗುವಂತ ಸಿನಿಮಾ ಅಂತ ಅನ್ನಿಸ್ತು ಕೇಳ್ತಾ ಇದೀವಿ ಮೇಡಮ್.
ನೈಸ್.
ಎಸ್, ನಿಮ್ಮ ಮಾತು.
ಹಾ, ಸಿನಿಮಾ ನೋಡೋದೇ ಒಂದು ಒಳ್ಳೆ ಅನುಭವಕ್ಕಲ್ವಾ? ಸೊ ಈ ಸಿನಿಮಾ ನಂಗೆ ಖಂಡಿತ ಒಂದು ಒಳ್ಳೆ ಅನುಭವ ಕೊಡ್ತು. ಇದನ್ನ ಸೆಕೆಂಡ್ ಟೈಮ್ ನೋಡ್ತಾ ಇರೋದು. ರಿಲೀಸ್ ಮುಂಚೆ ಆಲ್ರೆಡಿ ಒಂದ್ಸರಿ ನನಗೆ ಸಿನಿಮಾ ತೋರಿಸಿದ್ರು. ಆವತ್ತು ತುಂಬಾನೇ ಖುಷಿ ಪಟ್ಟಿದ್ದೆ. ಅಂಡ್ ಇವತ್ತು ಇನ್ನೂ ಹೆಚ್ಚು ಖುಷಿ ಆಯ್ತು, ಯಾಕಂದ್ರೆ ಆಡಿಯನ್ಸ್ ಜೊತೆ ಕೂತು ನೋಡಿದಲ್ವಾ, ಅವ್ರು ಹೇಗ್ ರಿಯಾಕ್ಟ್ ಮಾಡ್ತಾರೆ, ಒಂದು ಕಾಮಿಡಿ ಸೀನ್ಗಾಗಿರ್ಬೋದು, ಒಂದು ಎಮೋಷನಲ್ ಸೀನ್ಗಾಗ್ಬೋದು ಅಂತ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಸೊ ನಾವೆಲ್ಲೆಲ್ಲಿ ಯಾವ್ಯಾವ ಪಾಯಿಂಟ್ ಅನ್ಕೊಂಡಿರ್ತೀವಲ್ಲ, ಆ ಎಲ್ಲ ಪಾಯಿಂಟ್ಸ್ ಅಲ್ಲೂ they were reacting. And ಎಲ್ಲಿ ನಾವು ಸೈಲೆನ್ಸ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ ಅಲ್ಲೇ ಸೈಲೆಂಟ್ ಆಗ್ತಿದ್ರು. ಸೊ ಈ ತಂಡ ಏನ್ ಕಷ್ಟಪಟ್ಟಿದ್ದಾರೆ ಅಲ್ವಾ, ಆ ಕಷ್ಟನ ನಾನು ಹತ್ರದಿಂದ ನೋಡಿದೀನಿ. ಇಂಥ ಒಂದು ಸೆನ್ಸಿಬಲ್ ತಂಡ, ಇಂಥ ಒಂದು ಪ್ಯಾಷನೇಟ್ ತಂಡಕ್ಕೆ ಜನ ಸಪೋರ್ಟ್ ಮಾಡ್ಬೇಕು. ಅವಾಗ ಹೆಚ್ಚು ಹೆಚ್ಚು ಒಳ್ಳೆ ಸಿನಿಮಾಗಳು, ಈ ರೀತಿಯ ಒಂದು ಒಳ್ಳೆ ಕತೆಗಳಿರುವಂತ ಸಿನಿಮಾಗಳು ಬರುತ್ತೆ. ಇಂಥ ಎಲ್ಲ ಒಳ್ಳೆ ಆರ್ಟಿಸ್ಟ್ಗಳು, ಒಳ್ಳೆ ಟೆಕ್ನಿಷಿಯನ್ಸ್ ಬೆಳೀತಾರೆ ಇಂಡಸ್ಟ್ರಿಯಲ್ಲಿ.
ಈಗ ಕೆಲವು ಸಂದರ್ಭದಲ್ಲಿ ನಾವು ವಸಿಷ್ಠ ಅವ್ರ ಹತ್ರ ಮಾತಾಡ್ತಾ ಕೇಳ್ತಾ ಇದ್ದೆ, ನಿಮ್ಮ ಕಥೆನೂ ಕೂಡ ಸ್ವಲ್ಪ ನೆನಪಾಗುತ್ತಲ್ಲ ಸ್ಟಾರ್ಟಿಂಗ್ ಫಸ್ಟ್ ಹಾಫ್ ಅಂತ.
ಹ್ಮ್ ಹಾ <laughs>
ನಿಮ್ಗೆ ಹೆಂಗ್ ನೆನಪಾಗ್ತಿತ್ತು ಮೇಡಮ್? ಅವ್ರು ಹೇಳ್ತಾ ಇದ್ರು, ಹೌದು ನನ್ಗೆ ಹರಿಪ್ರಿಯ ಅವ್ರ ನೆನಪಾಗ್ತಾ ಇತ್ತು ಕಥೆಲೆಲ್ಲ ಅಂತ. ನಿಮ್ಗೆ ಮೇಡಮ್?
ನೆನಪಾಗುತ್ತೆ ಅಫ್ಕೋರ್ಸ್. ಕೆಲವು ಕ್ಯೂಟ್ ಮೂಮೆಂಟ್ಸ್ ಎಲ್ಲ ಇದೆ ಅಲ್ವಾ? ಸೊ ಲವ್ ಮಾಡುವಾಗ ಪ್ರತಿಯೊಬ್ಬರ ಲೈಫಲ್ಲೂ ಆ ಎಕ್ಸ್ಪೀರಿಯನ್ಸಸ್ ಆಗಿರುತ್ತೆ. ಸೊ ನಮಗೂ ಅಫ್ಕೋರ್ಸ್ ಎಕ್ಸ್ಪೀರಿಯನ್ಸಸ್ ಆಗಿದೆ. ಅಥವಾ ಮದುವೆ ಆಗೋದಾಗಿರ್ಬೋದು, ಅಥವಾ ಮನೆಯಲ್ಲಿ ಒಪ್ಸೋದಕ್ಕೆ ಟ್ರೈ ಮಾಡೋದಾಗಿರ್ಬೋದು, ಈ ಥರದ ಕೆಲವು ಇನ್ಸಿಡೆಂಟ್ಸ್ನೆಲ್ಲ ನಾವು ರಿಲೇಟ್ ಮಾಡ್ಕೋಬೋದು. ಯಾ, ಬಟ್ <laughs> ಸಿನಿಮಾ ಅಂತ ನೋಡಿದಾಗ, ಕತೆ ಅಂತ ನೋಡಿದಾಗ, ಆ ರಿಯಲ್ ಇನ್ಸಿಡೆಂಟ್ಸ್ ಆಗಿರ್ಬೋದು ಅಥವಾ ಒಂದು ಮೆಸೇಜ್ನ ಅದ್ರ ಜೊತೆ ಬ್ಲೆಂಡ್ ಮಾಡಿರೋದಾಗಿರ್ಬೋದು, ತುಂಬಾ ಬ್ಯೂಟಿಫುಲ್ ಅಂತ ಅನಿಸ್ತು.
Thank you.
ನಂಗೆ ಖುಷಿ ಆಗೋದೇನ್ ಗೊತ್ತಾ, ಎಲ್ಲ ಆರ್ಟಿಸ್ಟ್ಗಳು ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ಎಲ್ಲ ಟೆಕ್ನಿಷಿಯನ್ಗಳು the best ಅವ್ರ ಕೆಲಸ ಡೆಲಿವರ್ ಮಾಡಿದ್ದಾರೆ. ಒಳ್ಳೆ ಕತೆಗೆ ಒಳ್ಳೆ ಸ್ಕ್ರೀನ್ ಪ್ಲೇ ಅಂಡ್ ಕ್ಯಾಮ್ರಾಮನ್ ಅಷ್ಟೇ ನೀಟಾಗಿ ಎಲ್ಲದನ್ನು ಕ್ಯಾಪ್ಚರ್ ಮಾಡಿದ್ದಾರೆ. ಒಳ್ಳೆ ಮ್ಯೂಸಿಕ್ಕು RR ಕೊಟ್ಟಿದ್ದಾರೆ ನಮ್ಮ ಅನೂಪ್ ಅವರು. ಅಂಡ್ ಇದೆಲ್ಲ ನಮ್ಮ ಆರ್ಟಿಸ್ಟ್ಗಳು, ವಸಿಷ್ಠ ಅವರಾಗಿರ್ಬೋದು, ಸ್ಟೆಫಿ ಆಗಿರ್ಬೋದು, ಮತ್ತೆ ನಮ್ಮ ಪುಟಾಣಿ ಆಗಿರ್ಬೋದು, ಮತ್ತೆ ದತ್ತಣ್ಣ, ಪ್ರತಿಯೊಬ್ರು ಅಂಡ್ ನಮ್ಮ ವಿಲನ್ ಸ್ಪೆಷಲಿ ಶೇಖರ್ ಅವರು, ಎಲ್ಲರೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂಡ್ ನೀವೆಲ್ಲ ಹೇಳಲೇಬೇಕು ನನ್ನ ಗಂಡನ ಬಗ್ಗೆ ಅಂತ ಹೇಳಿದ್ರೆ, ನಮ್ಮ ಇಂಡಸ್ಟ್ರಿಯಲ್ಲಿ ಕ್ಲಾಸ್ ಹೀರೋಗಳು ಇದ್ದಾರೆ, ಮಾಸ್ ಹೀರೋಗಳು ಇದ್ದಾರೆ. ಬಟ್ ಇವು ಎರಡೂ ಬ್ಲೆಂಡ್ ಆಗಿ ಒಂದು ಸೆನ್ಸಿಬಲ್ ಆಗಿ ಒಂದು ಕಥೆನ ಕಮರ್ಷಿಯಲ್ ರೀತಿಯಲ್ಲಿ ಪ್ರೆಸೆಂಟ್ ಮಾಡೋ ಒಂದು ಹೀರೋ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಈ ಸಿನಿಮಾ ಮುಖಾಂತರ ಸಿಕ್ಕಿದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Very happy about this movie.
Thank you madam.